ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಈಗ ನಿನಗೆ ನಂಬಿಕೆ ಬಂತ ನೀನು ಹಿಡಿದಂಥ ಕೆಲಸ ಖಂಡಿತವಾಗಲೂ ಹಾಗೆ ಆಗುತ್ತದೆ ಅಂತ? ಹೌದು ಕಂದ, ನಾನು ನಿನ್ನ ಜೊತೆಗೆ ಇದ್ದೇನೆ, ಹೆದರಬೇಡ. ಹಾಗೆ ಮನೆಯಲ್ಲಿ ಪೂರ್ವ ದಿಕ್ಕಿಗೆ ಬಿಳಿ ಕುದುರೆ, ಏಳು ಕುದುರೆ ಚಿತ್ರವನ್ನು ಹಾಕಿದ್ದೀಯ, ತುಂಬ ಒಳ್ಳೆಯದು. ಅದರಿಂದ ಏನಾಗುತ್ತದೆ ಅಂತ ನಿನ್ನ ಭಾವನೆ ಅಲ್ಲ, ಒಳ್ಳೆಯದೇ ಆಗುತ್ತದೆ. ಯಾಕೆಂದರೆ ನೀನು ಆ ಮನೆಗೆ ಬರೋಕ್ಕಿಂತ ಮುಂಚೆಯೇ ಆ ಚಿತ್ರ ಇತ್ತು, ತುಂಬ ಒಳ್ಳೆಯದು. ಹೌದು, ಹಾಗೆಯೇ ನಮ್ಮ ಮನೆಯಲ್ಲಿ ಯಾರೋ ಏನೋ ಮಾಡಿದ್ದಾರೆ ಅಂತ ನಿನ್ನ ಭಾವನೆ. ಯಾರೂ ಏನೂ ಮಾಡಿಲ್ಲ ಕಂದ. ಸ್ವಲ್ಪ ಗ್ರಹಗಳ ಸ್ಥಾನ ಪಲ್ಲಟದಿಂದ ಸ್ವಲ್ಪ ಕೆಲಸಗಳು ಅಥವಾ ಮನೆಯಲ್ಲಿ ಸಣ್ಣ ಪುಟ್ಟ ಜಗಳ ಆಗುತ್ತವೆ ಹೊರತು ಬೇರೆ ಯಾವುದೂ ಅಲ್ಲ. ಹಾಗೆ ನಿನಗೆ ಬರ್ತಕ್ಕಂಥ ಸಿಟ್ಟು ಅದು ಬೇರೆ ಯಾವುದರಿಂದಲ್ಲ, ನಿನ್ನ ಅನಾರೋಗ್ಯ ಸಂಬಂಧ ಬಂದಿದ್ದೆ ಹೊರತು ಬೇರೆ ಏನೂ ಅಲ್ಲ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಹಾಗೆ ಮೊದಲು ಗಡಿಯಾರವನ್ನು ಸರಿಪಡಿಸಿಕೊ. ಅದು ತುಂಬ ಮುಂದೆ ಇದೆ, ಒಂದು ಹತ್ತು ಹದಿನೈದು ನಿಮಿಷ ಮುಂದೆ ಇದೆ. ಮೊದಲು ಅದನ್ನು ಸರಿಪಡಿಸಿಕೊ, ಆಯಿತಾ? ನಿನ್ನ ಆಫೀಸಿನಲ್ಲಿ ಕುಳಿತುಕೊಳ್ಳೋ ಜಾಗ ಬದಲಿ ಮಾಡ್ಕೊ ಸ್ವಲ್ಪ ಮಟ್ಟಿಗೆ ಅಷ್ಟೇ. ಯಾಕೆಂದರೆ ನಿನ್ನ ಎದುರಿಗಿರುವ ವ್ಯಕ್ತಿಯಿಂದ ನಿನಗೆ ತುಂಬ ತೊಂದರೆ ಆಗ್ತಾ ಇದೆ, ಹೌದಲ್ವಾ? ಅದಕ್ಕಾಗಿ ಸ್ಥಾನವನ್ನು ಸ್ವಲ್ಪ ಮಟ್ಟಿಗೆ ಬದಲಾವಣೆ ಮಾಡಿದರೆ ಸರಿ. ಹಾಗೆ ನಾಳೆ ಕಾರ್ತಿಕ ಸೋಮವಾರ, ಕಾರ್ತಿಕ ಸೋಮವಾರದಿಂದ ವಿಶೇಷವಾದ ಒಂದು ಪರಿಹಾರ ಹೇಳುತ್ತೇನೆ, ಮಾಡುವೆಯಂತೆ, ಎಲ್ಲ ಒಳ್ಳೆಯದಾಗ್ತಾ ಇದೆ. ಹಾಗೆಯೇ ನಿನ್ನೆ ನೀನು ಒಬ್ಬರಿಗೆ ಸಹಾಯ ಮಾಡಿದೀಯ ಕಂದ, ಅದು ಅವರು ಒಂದೇ ಒಂದು ಸಲ ಕೇಳಿದ್ರೂ ನಿನ್ನ ಮನಸ್ಸಿನ ಆಳದಿಂದ ನಿನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ಹಣಕಾಸಿನ ವ್ಯವಸ್ಥೆ ಮಾಡಿದ್ದೀಯ. ನಿನ್ನ ಹತ್ರ ಅವರು ಕೇಳಿದಷ್ಟು ಇಲ್ಲದೇ ಇದ್ರೂ ವ್ಯವಸ್ಥೆ ಮಾಡಿ ಕೊಟ್ಟಿದ್ದೀಯ, ತುಂಬ ಖುಷಿಯಾಯಿತು. ಯಾಕಂದರೆ ಅದರಿಂದ ಆ ವ್ಯಕ್ತಿಗೆ ತುಂಬ ಅನುಕೂಲವಾಗಿದೆ. ನಿನ್ನನ್ನು ಸದಾಕಾಲ ನೆನೆಸುತ್ತಾರೆ. ಎಲ್ಲರೂ ಎಲ್ಲ ಸಮಯದಲ್ಲೂ ಸಹಾಯ ಮಾಡೋದಿಲ್ಲ, ಆದರೆ ಕೆಲವೊಂದು ಸಮಯದಲ್ಲಿ ಸಹಾಯ ಮಾಡಿದಾಗ ಮಾತ್ರ ಅದು ತುಂಬ ಬೆಲೆ ಬಾಳುತ್ತಿದೆ, ಇದ್ದೇ ಇರುತ್ತದೆ ಕಂದ. ನೀನು ಅಂಥ ಕೆಲಸ ಮಾಡಿದ್ದೀಯ, ಚಿಂತೆ ಮಾಡಬೇಡ. ನಿನಗೆ ಅದರ ಪುಣ್ಯದ ಫಲ ಖಂಡಿತವಾಗಲೂ ಸಿಕ್ಕೇ ಸಿಗುತ್ತದೆ. ಹಾಗೆ ಅನ್ನದಾನವನ್ನು ಹೇಳದೇನೆ ಮಾಡುತ್ತೀಯ, ಕೈಲಾದ ಸೇವೆಯನ್ನು ಮಾಡುತ್ತೀಯ. ಇದರ ಪೂರ್ಣ ಫಲವಾದ ಫಲ ನಿನಗೆ ಲಭಿಸೇ ಲಭಿಸುತ್ತದೆ. ಹಾಗೆಯೇ ಮನೆಯಲ್ಲಿ ಇಂದು ರವಿವಾರ ಅಂತ ಏನೇನೋ ಕೆಲಸಗಳನ್ನು ಹಮ್ಮಿಕೊಂಡಿದ್ದೀಯ. ಕೆಲಸದ ಜೊತೆಗೆ ಎಲ್ಲ ಸದಸ್ಯರು ಒಟ್ಟಾಗಿ ಊಟ ಮಾಡೋದನ್ನು ಕಲೀರಿ. ಅದು ಒಂಥರ ಖುಷಿ, ಸಮಾಧಾನ, ಒಗ್ಗಟ್ಟು ಹೆಚ್ಚಿಗೆ ಆಗುತ್ತೆ. ಇಂದೆಲ್ಲ ಒಳ್ಳೆಯದೇ, ಶುಭ ಆಶೀರ್ವಾದ ಇದೆ ನಿಮ್ಮ ಮೇಲೆ.